ವಾರ್ತೆಯ ಮುಖ್ಯಾಂಶಗಳು. ಗೋಕರ್ಣ ಸಮುದ್ರದಲ್ಲಿ ಮುಳುಗಿ ಎಂಬಿಬಿಎಸ್ ವಿದ್ಯಾರ್ಥಿನಿಯರ ಸಾವು. ಕೆಜಿ ಹಳ್ಳಿ- ಡಿಜೆ ಹಳ್ಳಿ ಪ್ರಕರಣದ ಮೋಸ್ಟ್ ವಾಂಟೆಡ್ ಆರೋಪಿ ಬಂಧನ. ಬೆಂಗಳೂರಿನ ಸಪ್ತಕ ಸಂಸ್ಥೆ ನಗರದ ರಂಗಧಾಮದಲ್ಲಿ ಮೇ 4ರಂದು ಸಂಜೆ 5:30ಕ್ಕೆ ಸ್ವರಸಂಧ್ಯಾ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯನಿರತ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯ ಮೀಡಿಯಾ ಕಪ್ಗೆ ಚಾಲನೆ. ಶಿರಸಿ ಗ್ರಾಮೀಣ ಠಾಣೆಯ ಪೊಲೀಸ್ ನಿರೀಕ್ಷಕರಾಗಿ ಇದೀಗ ಅಧಿಕಾರ ವಹಿಸಿಕೊಂಡಿರುವ ಮಂಜುನಾಥ್ ಗೌಡ. ಪ್ರವಾಸಿಗರನ್ನು ರಕ್ಷಣೆ ಮಾಡಿದ ಮಿಸ್ಟಿಕ್ ಗೋಕರ್ಣ ಸಾಹಸ ತಂಡಕ್ಕೆ ಸನ್ಮಾನ. ಪಹಲ್ಗಾಮದಲ್ಲಿ ಜೀವ ಉಳಿಸಿಕೊಂಡವರ ಅನುಭವದ ಮಾತು. ಕಾಳಿಕಾಂಬ ದೇವಿಯ 22ನೇ ವರ್ಷದ ಅಮಾವಾಸ್ಯೆಯ ವಿಶೇಷ ಪೂಜಾ ಕಾರ್ಯಕ್ರಮ ಸಂಪನ್ನಗೊಂಡಿತು. ಕರಾವಳಿ ಉತ್ಸವ ಏಪ್ರಿಲ್ 29ರಂದು ಕಲಾವಿದರ ಆಯ್ಕೆ. ತಮಿಳುನಾಡಿನ ತಿರುಚಿಯ ಎಸ್ಆರ್ಎಂ ಮೆಡಿಕಲ್ ಕಾಲೇಜಿನ ಎಂಬಿಬಿಎಸ್ ಅಂತಿಮ ವರ್ಷದ ವಿದ್ಯಾರ್ಥಿನಿಯರಿಬ್ಬರು ಗೋಕರ್ಣದ ಜಟಾಯುತೀರ್ಥ ಗುಡ್ಡದ ಬಳಿ ಸಮುದ್ರದಲ್ಲಿ ಮುಳುಗಿ ಮೃತಪಟ್ಟ ಘಟನೆ ಗುರುವಾರ ಸಂಜೆ ನಡೆದಿದೆ. ಕನ್ನಿಮೋಳಿ ಈಶ್ವರನ್ ಮತ್ತು ಹಿಂದುಜಾ ನಟರಾಜನ್ ಪ್ರಾಣ ಕಳೆದುಕೊಂಡ ದುರ್ದೈವಿಗಳಾಗಿದ್ದಾರೆ. ತಿರುಚಿಯ ಎಸ್ಆರ್ಎಂ ಮೆಡಿಕಲ್ ಕಾಲೇಜಿನ 23 ವಿದ್ಯಾರ್ಥಿನಿಯರು ಚೆನ್ನೈನ ವೆಟ್ರಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಮೂಲಕ ದಾಂಡೇಲಿ, ಗೋಕರ್ಣ ಮತ್ತು ಮುರುಡೇಶ್ವರ ಪ್ರವಾಸಕ್ಕೆ ಬಂದಿದ್ದರು. ಗುರುವಾರ ದಾಂಡೇಲಿಯಿಂದ ಅಂಕೋಲಾದ ವಿಭೂತಿ ಫಾಲ್ಸ್ ನೋಡಿದ ನಂತರ ಸಂಜೆ ಗೋಕರ್ಣ ತಲುಪಿದ್ದರು. ಅಲ್ಲಿನ ಟೂರ್ ಗೈಡ್ ಗಾಂಧಿ ಶಿವಕುಮಾರ್ ಸೂರ್ಯಾಸ್ತ ನೋಡಲು ಕುಡ್ಲೆ ಬೀಚ್ ಬಳಿಯ ಜಟಾಯು ತೀರ್ಥ ಸಮುದ್ರ ತೀರಕ್ಕೆ ವಿದ್ಯಾರ್ಥಿನಿಯರನ್ನು ಕರೆದೊಯ್ದಿದ್ದರು. ಸಂಜೆ 6:20ರ ಸುಮಾರಿಗೆ ಇಬ್ಬರು ವಿದ್ಯಾರ್ಥಿನಿಯರು ಭಾರೀ ಅಲೆಗಳಿಗೆ ಸಿಕ್ಕು ಸಮುದ್ರದಲ್ಲಿ ಕೊಚ್ಚಿಕೊಂಡು ಹೋದರು. ಸ್ಥಳೀಯರಾದ ಮಣಿರಾಜು ರಕ್ಷಣೆಗೆ ಧಾವಿಸಿದರೂ ಅವರು ಅಪಾಯಕ್ಕೆ ಸಿಲುಕಿದರು. ನಂತರ ಅಡ್ವೆಂಚರ್ ಬೋಟ್ ಮೂಲಕ ಇಬ್ಬರು ವಿದ್ಯಾರ್ಥಿನಿಯರನ್ನು ಮತ್ತು ಮಣಿರಾಜು ಅವರನ್ನು ದಡಕ್ಕೆ ತರಲಾಯಿತು. ಆದರೂ ವಿದ್ಯಾರ್ಥಿನಿಯರಾದ ಕನ್ನಿಮೋಳಿ ಮತ್ತು ಹಿಂದುಜಾ ಪ್ರಾಣವನ್ನು ಕಳೆದುಕೊಂಡರು. ಮಣಿರಾಜು ಬದುಕುಳಿದರೆ ಉಳಿದ ವಿದ್ಯಾರ್ಥಿನಿಯರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಯಿತು. ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೋಲ್ಡ್ ಸ್ಟೋರೇಜ್ ಸೌಲಭ್ಯ ಇಲ್ಲದಿರುವುದರಿಂದ ಮೃತದೇಹಗಳನ್ನು ಕಾರವಾರ ಜಿಲ್ಲಾ ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಗಿದೆ. ವಿದ್ಯಾರ್ಥಿನಿಯರ ಸಾವಿಗೆ ಟೂರ್ ಗೈಡ್ ಮತ್ತು ಟೂರ್ ಆಪರೇಟರ್ ನಿರ್ಲಕ್ಷ್ಯದ ಹಿನ್ನೆಲೆ ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 106 ಕಾಲಂ 1 ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಟಿಪ್ಪು ನಗರದ ನಿವಾಸಿ ಪಿಎಫ್ಐ ಕಾರ್ಯಕರ್ತ ಕೊಲೆ ಆರೋಪಿ ಮೌಸಿನ್ ಅಲಿಯಾಸ್ ಇಫ್ತಿಯಾಸ್ ಶಕೂರ್ನನ್ನು ವಿಜಯಪುರದ ಸಿಂದಗಿಯಲ್ಲಿ ಬಲೆಗೆ ಕೆಡಗಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಎಸ್ಪಿ ಎಂ ನಾರಾಯಣ್ ನೇತೃತ್ವದಲ್ಲಿ ಸ್ಪೆಷಲ್ ಆಪರೇಷನ್ ಮೂಲಕ ಆರೋಪಿಯನ್ನ ಬಂಧಿಸಲಾಗಿದೆ ಎಂದು ವರದಿಯಾಗಿದೆ. ಈ ಹಿಂದೆ ಉಗ್ರ ಚಟುವಟಿಕೆ ಸಂಬಂಧಿಸಿ ಶಿರಸಿಯಲ್ಲಿ ಎನ್ಐಎಯಿಂದ ಬಂಧಿತನಾಗಿದ್ದ ಸಾದಿಕ್ನನ್ನು ತಯಾರುಗೊಳಿಸಿದ್ದೇ ಮೌಸಿನ್ ಎನ್ನಲಾಗಿದ್ದು, ಅಲ್ಲದೆ ಶಿರಸಿಯಲ್ಲಿ ಈ ಹಿಂದಿನ 302 ಪ್ರಕರಣವೊಂದರಲ್ಲೂ ಭಾಗಿಯಾಗಿದ್ದ ಆರೋಪಿ ಕೂಡ ಈತ ಎನ್ನಲಾಗಿದೆ. ಕೆಜಿ ಹಳ್ಳಿ, ಡಿಜೆ ಹಳ್ಳಿ ಪ್ರಕರಣದಲ್ಲಿ ವಾಂಟೆಡ್ ಆಗಿದ್ದ ಮೌಸಿನ್ ಫರಾರಿಯಾಗಿದ್ದ. ಈತ ಸಿಂದಗಿಯಲ್ಲಿ ನೆಲೆಸಿರುವ ಬಗ್ಗೆ ಪತ್ತೆ ಹಚ್ಚಿದ ಪೊಲೀಸರು ದಾಳಿ ನಡೆಸಿ ವಶಕ್ಕೆ ಪಡೆದಿದ್ದಾರೆ ಎಂದು ತಿಳಿದುಬಂದಿದೆ. ಈಗಾಗಲೇ ಚಲನಚಿತ್ರ, ಸಂಗೀತ, ಸುಗಮ ಸಂಗೀತ ಕಲಾವಿದೆಯಾಗಿ ಪ್ರಸಿದ್ಧಿ ಪಡೆದಿರುವ ಬೆಂಗಳೂರಿನ ಗಾಯಕಿ ಪಂ. ವಿನಾಯಕ ತೊರವಿಯವರ ಶಿಷ್ಯೆ ಶ್ರೀಲಕ್ಷ್ಮಿ ಬೆಳ್ಮಣ್ಣು ಇವರು ಶಾಸ್ತ್ರೀಯ ಗಾಯನ ಹಾಡಲಿದ್ದು, ಗುರುರಾಜ ಆಡುಕಳ ತಬಲಾದಲ್ಲಿ, ಸತೀಶ್ ಭಟ್ ಹೆಗ್ಗಾರು ಹಾರ್ಮೋನಿಯಂ ಸಾಥ್ ನೀಡಲಿದ್ದಾರೆ. ಬಳಿಕ ಅಂತಾರಾಷ್ಟ್ರೀಯ ಖ್ಯಾತಿಯ ಬೆಂಗಳೂರಿನ ಅನುಪಮ ಭಾಗವತ್ ಅವರ ಸಿತಾರ ವಾದನಕ್ಕೆ ಶ್ರೇಷ್ಠ ಯುವ ಕಲಾವಿದ ಇಶಾನ್ ಘೋಷ್ ಮುಂಬೈ ತಬಲಾ ನುಡಿಸಲಿದ್ದಾರೆ. ಕಲಾಸಕ್ತರಿಗೆ ಮುಕ್ತ ಪ್ರವೇಶ ಎಂದು ಸಂಘಟಕ ಸಪ್ತಕ ಜಿಎಸ್ ಹೆಗಡೆ ತಿಳಿಸಿದ್ದಾರೆ. ಭಟ್ಕಳದ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಅಂತರ್ ಜಿಲ್ಲಾ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿ ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಿಂದ ಪತ್ರಕರ್ತರು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಪತ್ರಕರ್ತರಲ್ಲಿ ಉತ್ತಮ ಬಾಂಧವ್ಯ, ಪ್ರೀತಿ, ವಿಶ್ವಾಸ ಮೂಡಿಸಿದ್ದಾರೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಶಿರಸಿ ಇದರ ಅಧ್ಯಕ್ಷ ಜಿ. ಸುಬ್ರಾಯ ಭಟ್ ಭಟ್ಕಳ ಹೇಳಿದರು. ಸಚಿವ ಮಂಕಾಳ್ ವೈದ್ಯರ ಪುತ್ರಿ ಬೀನಾ ವೈದ್ಯ ಅವರ ಪ್ರಾಯೋಜಕತ್ವದ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಮುಂದಾಳತ್ವದಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಶನಿವಾರ ಏರ್ಪಡಿಸಲಾಗಿತ್ತು. 2 ದಿನಗಳ ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯನ್ನು ಸಚಿವ ಮಂಕಾಳ್ ವೈದ್ಯ ಅವರ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಶಿರಸಿ ಇದರ ಅಧ್ಯಕ್ಷ ಜಿ. ಸುಬ್ರಾಯ ಭಟ್ ಚಾಲನೆ ನೀಡಿ ಮಾತನಾಡಿ, ಇಂತಹ ಪಂದ್ಯಾವಳಿಯಿಂದ ಒತ್ತಡ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಪಂದ್ಯದಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯವಾಗಿರುತ್ತದೆ. ಪತ್ರಕರ್ತರು ತಮ್ಮ ವೃತ್ತಿಯೊಂದಿಗೆ ಕ್ರೀಡೆಯ ಕಡೆಯೂ ಆಸಕ್ತಿ ವಹಿಸುವುದು ಉತ್ತಮ ಬೆಳವಣಿಗೆ ಎಂದ ಅವರು, ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಧ್ಯೇಯೋದ್ದೇಶಗಳು ರಾಜ್ಯದಲ್ಲೇ ಮಾದರಿಯಾಗಿವೆ. ಮುಂದಿನ ದಿನಗಳಲ್ಲಿ ಸಂಘದಡಿ ಉತ್ತಮ ಕಾರ್ಯಗಳು ನಡೆಯಲಿ. ಆ ಮೂಲಕ ಪತ್ರಕರ್ತರಿಗೆ ಹೆಚ್ಚಿನ ಸೌಲಭ್ಯ ದೊರಕುವಂತಾಗಲಿ ಎಂದು ಹಾರೈಸಿದರು. ಮುಖ್ಯ ಅತಿಥಿಯಾಗಿದ್ದ ಜಾಲಿಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಅಪ್ಪ ಹುಜೈಪ ಅವರು ಪಂದ್ಯಾವಳಿಗೆ ಶುಭ ಕೋರಿದರು. ಅಧ್ಯಕ್ಷತೆ ವಹಿಸಿದ್ದ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ಅವರು, ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೋಸ್ಕರ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪಿಸಿಕೊಂಡು ಅದರಡಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸುತ್ತಿದ್ದೇವೆ. ಸಂಘದ ಯುವ ತಂಡ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಎರಡು ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯನ್ನು ಉತ್ತಮವಾಗಿ ಆಯೋಜಿಸಿದ್ದು, ಇದರ ಪ್ರಾಯೋಜಕತ್ವವನ್ನು ಇ ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಬೀನಾ ಮಂಕಾಳ್ ವೈದ್ಯ ಶ್ರೀ ವಹಿಸಿಕೊಂಡಿದ್ದಾರೆ. ಭಟ್ಕಳದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿ ನಡೆಸುತ್ತಿರುವುದು ಪತ್ರಕರ್ತರ ಮಧ್ಯೆ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಹೆಚ್ಚಿಸಿದೆ. ನಮ್ಮ ಸಂಘಕ್ಕೆ ಇದು ಹೆಮ್ಮೆಯ ಜೊತೆಗೆ ಗೌರವವನ್ನು ಹೆಚ್ಚಿಸಿದೆ ಎಂದ ಅವರು, ತಾಲೂಕು ಮಟ್ಟದ ಪತ್ರಕರ್ತರಿಗೆ ಸರ್ಕಾರದಿಂದ ಸೌಲಭ್ಯ ಸಿಗಬೇಕು ಎಂದರು. ವೇದಿಕೆಯಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ರಾಧಾಕೃಷ್ಣ ಭಟ್, ಉಪಾಧ್ಯಕ್ಷ ವಿಷ್ಣು ದೇವಾಡಿಗ, ಜಾಲಿ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಈಶ್ವರ್ ಮೊಗೇರ್, ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಘವೇಂದ್ರ ಭಟ್, ಹಿರಿಯ ಪತ್ರಕರ್ತ ಸತೀಶ್ ಕುಮಾರ್ ನಾಯ್ಕ್, ಶೇಷಗಿರಿ ಮುಂಡಳ್ಳಿ, ಭಟ್ಕಳ ಸ್ಪೋರ್ಟ್ಸ್ನ ವಸೀಂ, ಗುರು ಸುಧೀಂದ್ರ ಕಾಲೇಜಿನ ಉಪನ್ಯಾಸಕ ಕೃಷ್ಣ ಮೊಗೇರ್ ಮುಂತಾದವರಿದ್ದರು. ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮನಮೋಹನ್ ನಾಯ್ಕ್ ಸ್ವಾಗತಿಸಿದರು. ಸಂಘದ ಸದಸ್ಯ ಭಾಸ್ಕರ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ನಾಗರಾಜ್ ಮೊಗೇರ್ ಸಂಚಯನ ನಿರೂಪಿಸಿದರು. ಸಂಘದ ಖಜಾಂಚಿ ಮೋಹನ್ ನಾಯ್ಕ್ ವಂದಿಸಿದರು. ಪಂದ್ಯಾವಳಿಯಲ್ಲಿ 6 ಪತ್ರಕರ್ತರ ತಂಡಗಳು ಪಾಲ್ಗೊಂಡಿದ್ದವು. ಈ ಹಿಂದೆ ಗ್ರಾಮೀಣ ಠಾಣೆಯ ಪ್ರಪ್ರಥಮ ಪೊಲೀಸ್ ನಿರೀಕ್ಷಕರಾಗಿ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದ ಸೀತಾರಾಮ್ ಇವರ ವರ್ಗಾವಣೆಯಿಂದ ತೆರವಾದ ಸ್ಥಾನಕ್ಕೆ ಅಧಿಕಾರ ವಹಿಸಿಕೊಂಡಿರುವ ಮಂಜುನಾಥ್ ಗೌಡ ಈ ಹಿಂದೆ ಪಿಎಸ್ಐ ಆಗಿ ಚಿತ್ತಾಕುಲ, ಭಟ್ಕಳದಲ್ಲಿ ಹಾಗೂ ಪೊಲೀಸ್ ನಿರೀಕ್ಷಕರಾಗಿ ಹೊನ್ನಾವರ, ಗೋಕರ್ಣ, ಮಣಿಪಾಲ್ ಹಾಗೂ ಮಲ್ಪೆಯಲ್ಲಿ ಕಾರ್ಯನಿರ್ವಹಿಸಿ ಇದೀಗ ಶಿರಸಿ ಗ್ರಾಮೀಣ ಠಾಣೆಯ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡಿರುವ ಮಂಜುನಾಥ್ ನೂತನ ಅಧಿಕಾರಿಗೆ ಬರಮಾಡಿಕೊಂಡ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಬೀಚ್ನಲ್ಲಿ ನಡೆದ ದುರ್ಘಟನೆಗಳಲ್ಲಿ ಇದುವರೆಗೂ ಸುಮಾರು 40ಕ್ಕೂ ಹೆಚ್ಚು ಪ್ರವಾಸಿಗರನ್ನು ರಕ್ಷಣೆ ಮಾಡಿದ ಮಿಸ್ಟಿಕ್ ಗೋಕರ್ಣ ಸಾಹಸ ತಂಡಕ್ಕೆ ಗೋಕರ್ಣ ಪೊಲೀಸರಿಂದ ಠಾಣೆಯ ಮುಂಭಾಗದಲ್ಲಿ ಭಾನುವಾರ ಸಾಹಿಲ್ ಹರಿಕಂತ್ರ, ಲಕ್ಷ್ಮೀಕಾಂತ್ ಹರಿಕಂತ್ರ, ಆದಿತ್ಯ ಹರಿಕಂತ್ರ, ವಿಶಾಲ್ ಮತ್ತು ಬೋಟ್ ಚಾಲಕ ಪ್ರಕಾಶ್ ಲಮಾಣಿ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಭಾರತದ ಮುಕುಟಮಣಿ ಕಾಶ್ಮೀರ ಎಲ್ಲರೂ ನೋಡಲೇಬೇಕಾದ ಸ್ಥಳ. ಆದರೆ ಅಲ್ಲಿನ ಪಹಲ್ಗಾಮದಲ್ಲಿ ಉಗ್ರರು ಮೆರೆದ ಅಟ್ಟಹಾಸ, ಹರಿಸಿದ ರಕ್ತದೋಕುಳಿ ನೋಡಿದರೆ ಕಾಶ್ಮೀರ ಯಾರೂ ಹೋಗದ ಪ್ರದೇಶವಾಗಿದೆ. ಈ ಮಾತನ್ನು ಹೇಳಿದವರು ಮೊನ್ನೆ ಪಹಲ್ಗಾಮದಲ್ಲಿ ಉಗ್ರರಿಂದ ನಡೆದ ಪೈಶಾಚಿಕ ಘಟನೆಯಲ್ಲಿ ಸಿನಿಮೀಯ ರೀತಿಯಲ್ಲಿ ಪಾರಾಗಿ ಬಂದ ಶಿರಸಿ ತಾಲೂಕಿನ ಗುಬ್ಬಿಗದ್ದೆಯ ಪ್ರದೀಪ್ ಹೆಗಡೆ ಇವರ ಪತ್ನಿ ಶುಭಾ ಹೆಗಡೆ ಹಾಗೂ ಇವರ ಮಗ ಸಿದ್ಧಾಂತ್ ಹೆಗಡೆ. ಪಹಲ್ಗಾಮದಲ್ಲಿ ಹೀಗೆ ನಡೆಯಬಹುದೆಂದು ಅವರು ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ವಿಧಿಯಾಟದಂತೆ ಅಲ್ಲಿ ನಡೆದೇ ಹೋಯಿತು. ಯಮಸ್ವರೂಪಿಯಾಗಿ ಬಂದ ಉಗ್ರರು ಹಿಂದೂ ಅಮಾಯಕರ ನೆತ್ತರನ್ನು ಹರಿಯೇ ಬಿಟ್ಟರು. ಹೀಗೆ ಅಲ್ಲಿಂದ ಉಗ್ರರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬಚಾವಾಗಿ ಬಂದವರೇ ಪ್ರದೀಪ್ ಹೆಗಡೆ ಕುಟುಂಬದವರು. ಕೇಳಿ ಅವರದ್ದೇ ಆದ ಅನುಭವದ ಮಾತಿನಲ್ಲಿ.
ನನ್ನ ಹೆಸರು ಪ್ರದೀಪ್ ಅಂತ, ಇವನು ಸಿದ್ಧಾಂತ್. ನಮ್ಮದು ಗುಬ್ಬಿಗದ್ದೆ ಅಂತ ಇಲ್ಲೇ ಹುಲೇಕಲ್ ರೋಡ್ನಲ್ಲಿ ಬರುತ್ತೆ, ಬಾಳೆಗದ್ದೆ ರೋಡ್. ನಾವು ಆ್ಯಸ್ ಅ ಟೂರಿಸ್ಟ್ ಹೋಗಿದ್ವಿ. ನಾವು 21ಕ್ಕೆ ಕಾಶ್ಮೀರ್ ಶ್ರೀನಗರಕ್ಕೆ ಹೋದವರು, 22ಕ್ಕೆ ಪೆಹಲ್ಗಾಮ್ ಹೋಗಿದ್ವಿ. ಆ ಪ್ಲೇಸ್ನಲ್ಲಿ ನಾವು ಆ ಸಂದರ್ಭದಲ್ಲಿ ಇದ್ವಿ. ಮೇಲ್ಗಡೆನೆ ಅದು 7 ಕಿಲೋಮೀಟರ್ಸ್ ಆಗುತ್ತೆ ಕೆಳಗಡೆಯಿಂದ ಬೇಸ್ ಕ್ಯಾಂಪಿಂದ.
ಹಾಂ.
ಅಲ್ಲಿ ಮೇಲ್ಗಡೆ ಇದ್ದಾಗ ನಾವು ಸುಮಾರು 11, 11:15ಗೆ ಹೋಗಿದ್ವಿ.
ಹಾಂ.
ಇನ್ಸಿಡೆಂಟ್ ಆಗಿರೋದು ಅರೌಂಡ್ ನಾನು, ಇವನು, ನನ್ನ ವೈಫ್, ಮೂರು ಜನ ಹೋಗಿದ್ವಿ.
ಮೂರು ಜನ.
ಮೂರು ಜನ ಹೋಗಿದ್ವಿ.
ಹಾಂ.
ಅಲ್ಲಿ 7 ಕಿಲೋಮೀಟರ್ ನಾವು ಕುದುರೆಯಲ್ಲಿ ಹೋಗ್ಬೇಕು, ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಅದು ತುಂಬಾ ಸ್ಟೀಪ್ ಬೆಟ್ಟ ಅದು.
ಹಾಂ. ಹಾಂ.
ಅಲ್ಲಿ ಮೇಲೆ ಹೋಗಿದಾಗ ಆಮೇಲೆ ಆರಾಮಾಗಿ ಓಡಾಡಿ, ಅವಾಗೆಲ್ಲ ಶಾಂತವಾಗೇ ಇತ್ತು, ಸಹಜ ಸ್ಥಿತಿ.
ಹ್ಞೂ.
ತುಂಬಾ ಸಾವಿರಾರು ಜನ ಇದ್ರು.
ಹ್ಞೂ.
ಸೊ ಫೋಟೋ ಎಲ್ಲ ತೆಕ್ಕೊಂಡು ಓಡಾಡ್ಕೊಂಡು ಖುಷಿಯಲ್ಲಿದ್ವು ಎಲ್ಲ.
ಹ್ಞೂ.
ಆಮೇಲೆ ತಿಂಡಿ ತಿನ್ನೋಣ ಅಂತ ತುಂಬಾ ವಿಶಾಲವಾದ ಜಾಗ, ಒಂದು 3/4 ಕಿಲೋಮೀಟರ್ ರೇಡಿಯಸ್ ಆ ಥರ ಅಷ್ಟು ದೊಡ್ಡದಾದ ಜಾಗ.
ಹಾಂ.
ಸೊ ತುಂಬಾ ಜನ ಇದ್ರು, ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ರು, ತುಂಬಾ ಜನ ಇದ್ರು.
ಹಾಂ. ಹಾಂ. ಹಾಂ.
ಓಡಾಡ್ಕೊಂಡು ನಾವು ಫೋಟೋ ಎಲ್ಲ ತೆಕ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದು ಕೂತಿದ್ದೀವಿ.
ಹಾಂ.
ಆಗ ಸ್ವಲ್ಪ ಕೆಳಗಡೆ ಸೈಟ್ಮೆಂಟ್ ಇಲ್ಲ ಅಲ್ಲಿ, ಅವರೆಲ್ಲ ಕೆಳಗಡೆಯಿಂದನೇ ತಗೊಂಡ್ ಬರೋದೇ ಇದೆ.
ರೈಟ್. ಹಾಂ.
ಅಲ್ಲಿ ಸುಮ್ಮನೆ ನಾರ್ಮಲ್ ಸ್ವಲ್ಪ ಒಂದೆರಡು ಐಟಮ್ ತಿಂಡಿಗಳು, ಟೀ ಕಾಫಿ ಆ ಥರ ಅಷ್ಟೇ ಸಿಗೋದು.
ಹಾಂ.
ಸೊ ಅಲ್ಲಿ ನಾವು ತಿಂಡಿ ತಿಂದು ಕೂತಿದ್ದೀವಿ. ಅಷ್ಟೊತ್ತಿಗೆ ಕೆಳಗಡೆ ಪಟಾಕಿ ಥರ ಎರಡು ಸೌಂಡ್ ಬಂತು.
ಸೌಂಡ್ ಬಂತು. ಹಾಂ.
ಅದು ನೋಡ್ರೆ ಫೈರಿಂಗ್ ಅದು ಆ್ಯಕ್ಚುಲಿ.
ಹ್ಞೂ.
ಅವರು ಕೇಳಿದಾಗ ಲೋಕಲ್ ಆರ್ಟಿಸ್ಟು ಇಲ್ಲ ಅದು ಪಟಾಕಿ ಕೇಳಿದೀವಿ.
ಹಾಂ, ಕೇಳಿಲ್ಲ. ಹಾಂ.
ಅವರು ಪಟಾಕಾಯೇ ಆ ಆರಾಮ್ ಸೆಕಾವು ಅಂತ ಆ ಥರ ಲೋಕಲ್ ಆಗಿ ಅವ್ರು ಹೇಳಿದ್ರು. ಅವ್ರಿಗೆ ಮೇ ಬಿ ಗೊತ್ತಿತ್ತೋ ಏನೋ, ಗೊತ್ತಿರ್ಲೂಬಹುದು ಬಿಡಿ.
ಹಾಂ.
ಸೊ ನಾವು ಹೌದೇನೋ ಇರ್ದಿರ್ಬೋದೇನೋ, ಏನೋ ಪಟಾಕಿ ಹೊಡಿತಾರೇನೋ ಅಂತ ಡೈಲಿ ಅಂತ ಅಂದ್ಕೊಂಡು ನಾವು ತಿಂತಾ ಇದ್ವಿ.
ಹ್ಞೂ.
ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ನಾವು ಒಂದು 10 ನಿಮಿಷ 15 ನಿಮಿಷ ಮೊದಲು ಎಲ್ಲಿ ಫೋಟೋ ತೆಗಿತಿದ್ವೋ ಅದೇ ಜಾಗದಿಂದ ಎರಡು ಜನ ಎಂಟ್ರಿ ಆದ್ರು.
ಹ್ಞೂ. ಹಾಂ.
ಅಂದ್ರೆ ಕೆಳಗಡೆ ಆಲ್ರೆಡಿ ಫೈರಿಂಗ್ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಯ್ತು. ಇದ್ರು ಅಂದ್ರೆ ಗೊತ್ತಾಗಲ್ಲ, ತುಂಬಾ ಅಲ್ಲಿ ಟಿಪಿಕಲ್ ಕಾಶ್ಮೀರಿ ಡ್ರೆಸ್, ಅವರು ಶಾಲ್ ಹೊದ್ಕೊಂಡಿದ್ರು. ಅವ್ರ ಮುಖಕ್ಕೆ ತಲೆಯಿಂದ ಕೆಳವರೆ ದೊಡ್ಡ ಉದ್ದ ಶಾಲು, ಅಂದ್ರೆ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ ಅಲ್ಲೇ ಇದ್ದಾರೆ ಅವರು.
ಹಾಂ. ಹಾಂ. ಹಾಂ.
ಸೊ ಅಷ್ಟು ಮತ್ತೆ ಪರ್ಫೆಕ್ಟ್ ಆಗಿ ನೋಡೋ ಆ ಸಂದರ್ಭನೂ ಇಲ್ಲ ನಮಗೆ.
ನೋಡ್ಲಿಕ್ಕೆ ಆಗಲಿಲ್ಲ. ಹಾಂ.
ಶೂಟ್ ಮಾಡ್ತಾ ಬಂದಿದ್ದಾರೆ, ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಬಂದಿದ್ದಾರೆ ಫಸ್ಟ್.
ಹಾಂ, ಶೂಟ್ ಮಾಡಿ. ಹಾಂ. ಹಾಂ. ಹಾಂ.
ಆಮೇಲೆ ಒಬ್ಬನಂತೂ ಸುಮಾರು 100 ಫೂಟ್, 175, 100 ಫೂಟ್ ಹತ್ತಿರದಲ್ಲೇ ಇದ್ದಾನೆ.
ಹಾಂ.
ಅವನು ಶೂಟ್ ಮಾಡಿದ್ದು ಒಂದು ಬುಲೆಟ್ ನನ್ನ ವೈಫ್ ಕಿವಿ ಪಕ್ಕದಲ್ಲಿ ಒಂದು 2-3 ಇಂಚ್ ಪಕ್ಕದಲ್ಲೇ ಒಂದು ಬುಲೆಟ್ ಪಾಸ್ ಆಗಿದೆ.
ಹಾಂ.
ನಾವಲ್ಲಿ ಮಲಗಿದ್ದಾಗ.
ನಿಮ್ಮ ಮನೆಯವ್ರ ಹೆಸರೇನು?
ಶುಭ ಹೆಗಡೆ ಅಂತ.
ಶುಭ ಹೆಗಡೆ.
ನಾವು ಮಲಗಿದ್ದಾಗ, ಅಂದ್ರೆ ಎಲ್ಲ ಅಲ್ಲೇ ನೆಲಕ್ಕೆ ಮಲಗಿದ್ದೀವಿ ಸೇಫ್ ಆಗೋಣ ಅಂತ. ಆಗ ಒಂದು ಬುಲೆಟ್ ಹತ್ತಿರದಲ್ಲೇ ಪಾಸ್ ಆಗಿದೆ. ನಾವು ಆವಾಗ ಆಲ್ಮೋಸ್ಟ್ ಓಕೆ, ನಾವು ಬದುಕಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀವಿ, ಮಲಗಿದ್ವಿ. ಆಗ ಎಲ್ಲರೂ ಮಲಗಿದ್ದಾರೆ ಆ ಸಂದರ್ಭದಲ್ಲಿ. ಆ ಕಡೆ ಆಗ ಲೋಕಲೈಟ್ಸ್ ಎಲ್ಲ ಕಿರ್ಚ್ತಾ ಇದ್ರು, ಗೇಟ್ ಹತ್ರ ಓಡಿ, ಗೇಟ್ ಹತ್ರ ಓಡಿ ಅಂತ. ಗೇಟ್ ನಮಗೆ ಒಂದು 100-150 ಫೂಟ್ ದೂರದಲ್ಲೇ ಹತ್ರ ಇತ್ತು.
ದೂರ.
ಲಕ್ಕಿಲಿ ಆ ಕಡೆ ಹತ್ರ ಇದೆ, ಯಾಕೆಂದ್ರೆ ಎಂಟೈರ್ ಪ್ಲೇಸ್ಗೆ ಒಂದೇ ಎಂಟ್ರಿ.
ಹ್ಞೂ ಹ್ಞೂ
ಸೊ ಯಾರು ಕೆಳಗಡೆ ಇದ್ರಡಿ ಒಳಗಡೆ ಇದ್ರೋ ಅಥವಾ ಆಮೇಲೆ ಅಲ್ಲಿಂದ ಇಲ್ಲಿ ಎಂಟ್ರಿ ಆಗಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಂಟ್ರಿ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದಿಲ್ಲ, ಮೇಲ್ಗಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದ್ರು.
ನೆಕ್ಸ್ಟ್.
ಸೊ ನಾವು ಅವಾಗ ನೂಕ್ ನುಗ್ಲ, ತುಂಬಾ ನೂಕ್ ನುಗ್ಲಾಯ್ತು, ಜನ ನೆಲಕ್ಕೆ ಬೀಳ್ತಿದ್ದಾರೆ, ನಮ್ಮನ್ನು ಕೆಳಗೆ ಕೆಡಗಿದ್ರು, ಓಡೋ ಎಲ್ಲರೂ ಟೆನ್ಷನ್ ಅಲ್ಲಿ. ಹೇಗೋ ಇವನ್ ಕೈ ಹಿಡ್ಕೊಂಡು ವೈಫ್, ಮಳೆ ಬಂದಿತ್ತು ಮತ್ತೆ ಕುದುರೆ ಓಡಾಡೋ ಜಾಗ ಆದ್ರಿಂದ ತುಂಬಾ ಅರ್ಲು ಜಾರ್ ಮಣ್ಣು ಹುಗಿತಾ ಇತ್ತು.
ಮಳೆ ಬಂತು.
ಅಲ್ಲಿ ಕಪ್ಪು ಮಣ್ಣು ಒಂಥರ 9 ಕಿಲೋಮೀಟರ್ ನಾವು ಇಳಿಬೇಕು. ದಾರಿ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಏನು ಗೊತ್ತಿಲ್ಲ. ಅವ್ರು ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಒಂದಿಷ್ಟು ಜನ ಕೂಗ್ತಾ ಕೈ ತೋರಿಸಿದ್ರು. ಆ ಕಡೆ ಹೊರಕು ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಅನ್ನೋ ಇದ್ರಲ್ಲೇ ಸುಮಾರು ಒಂದು 7 ಕಿಲೋಮೀಟರ್ ನಾವು ಕೆಳಗಡೆ ಓಡೇ ಬರ್ಬೇಕು. ಮತ್ತೇನು ಇಲ್ಲ, ವೆಹಿಕಲ್ ಹೋಗೋದಿಲ್ಲ.
ಹಾಂ.
ಸೊ ಆ ಇದ್ರಲ್ಲೇನೋ ಅವ್ರು ನಮ್ ಕೆಳಗಡೆ ಬರ್ಬೇಕಾದ್ರೆ 15-20 ನಿಮಿಷ ಶೂಟಿಂಗ್ ಸೌಂಡ್ ಕೇಳಿಸ್ತಾನೆ ಇತ್ತು.
ಹ್ಞೂ ಹ್ಞೂ
ಅಂದ್ರೆ ಎಷ್ಟೊತ್ತು ಒಂದು ಬಂದಿಲ್ಲ, ಯಾಕಂದ್ರೆ ಅವ್ರು ಆ ಕಡೆ ಹೋಗ್ತಾ ಇದಾರೆ, ನಾವು ಜೊತೆ ಇರೋದು ಕಾಶ್ಮೀರಿ ಡ್ರೈವರು, ಕಾಶ್ಮೀರಿ ಜನ.
ನಾನು ಹೆದ್ರಿಲ್ಲ ಅಷ್ಟೆಲ್ಲ.
ಹಾಂ ಹಾಂ
ಅಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ಕೈ ಹಿಡ್ಕೊಂಡು ಓಡ್ತಾ ಇದ್ಬೇಕಾದ್ರೆ ನನ್ನ ಶೂ ಸ್ಟಕ್ ಆಗೋಯ್ತು.
ಹಾಂ.
ನಾನು ಕೇಳಿದೆ ನಮ್ಮಮ್ಮ ಹತ್ರ, ತೆಕ್ಕೊಂಡು ಹಾಕೊಬೋದಾ ಆ ಥರ ಟೈಮ್ಗೆ ಅಂತ. ನಮ್ಮಮ್ಮ ಇಲ್ಲ, ನಾನು ಶೂ ಕೈಯಲ್ಲಿ ಹಿಡ್ಕೋತೀನಿ ಅಂತ, ನೀನು ಓಡು ಅಂತ. ನಾನು ಆಲ್ಮೋಸ್ಟ್ 4 to 5 kilometers ಒಂದೇ ಒಂದ್ ಕಾಲ್ ಶೂ, ಇನ್ನೊಂದು ಕಾಲು ಸಾಕ್ಸಲ್ಲಿ ಓಡಿದ್ದೆ.
ಓಡ್ತಾನೆ ಹೋದ.
ನಾನು ನೋಡಿಲ್ಲ.
ಒಟ್ಟು.
ನಾನು ನೋಡಕ್ ನೋಡ್ತಾ ಇದ್ದೆ, ನಮ್ಮಪ್ಪ ನನ್ನ ಹಾಕಿ ಎತ್ತಿದ್ರು. ಅವ್ರು ನನ್ನ ಮೇಲೆ ಮಲ್ಕೊಂಡ್ರು, ನನ್ನ ಮೇಲೆ ನಮ್ಮಪ್ಪ ಸೇರಿ.
ಸೆಕ್ಯೂರಿಟಿ ಏನೋ ಗೊತ್ತಿಲ್ಲ, ಅಲ್ಲಿ ಮಾತ್ರ ಆ ಪ್ಲೇಸ್ ಅಲ್ಲಿ ಆವತ್ತು ಸೆಕ್ಯೂರಿಟಿ ಇದ್ದಿರ್ಲಿಲ್ಲ ಕೆಳಗಡೆ.
ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ ಈಡೂರು, ಸೊರಬ ತಾಲೂಕು, ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಈಡೂರು ವಲಯ, ಬನವಾಸಿ ಶಿರಸಿ ಇವರ ವತಿಯಿಂದ ಶ್ರೀ ಮಾರಿಕಾಂಬ ದೇವಿಯ 22ನೇ ವರ್ಷದ ಅಮಾವಾಸ್ಯೆಯ ವಿಶೇಷ ಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಧಾರ್ಮಿಕ ಕಾರ್ಯಕ್ರಮ ಏಪ್ರಿಲ್ 27 ಭಾನುವಾರದಂದು ಸಡಗರ ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಸಾವಿರಾರು ಭಕ್ತಕೂಟದಲ್ಲಿ ಸಂಪನ್ನಗೊಂಡಿತು. ಸೊರಬ ತಾಲೂಕಿನ ಈಡೂರು ಗ್ರಾಮದಲ್ಲಿ ವಿಶ್ವಕರ್ಮ ಸಮಾಜದ ಕುಲದೇವತೆ ಶ್ರೀ ಕಾಳಿಕಾಂಬ ದೇವಸ್ಥಾನದ ಆರಾಧನೆ ಪ್ರತಿ ಅಮಾವಾಸ್ಯೆಯಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣೆ, ವಾರ್ಷಿಕೋತ್ಸವ, ಚಂಡಿಕಾ ಹವನ, ಶರನವರಾತ್ರಿ ಆಚರಣೆ, ವಸಂತ ನವರಾತ್ರಿ, ಬ್ರಹ್ಮೋಪದೇಶ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ದೇವಸ್ಥಾನದ ಪೂರ್ವಾಧ್ಯಕ್ಷರಾದ ಪರಶುರಾಮಪ್ಪನವರ್ ಮಾರ್ಗದರ್ಶನದಲ್ಲಿ ಆರಂಭಗೊಂಡು 21 ವರ್ಷಗಳ ನಿರಂತರ ಶ್ರೀದೇವಿಯ ಸೇವೆಗೈದು ಹಾಗೂ ಶ್ರೀ ಬಾಬು ಆಚಾರ್ಯ ಬನವಾಸಿ, ಶ್ರೀ ಶೇಷಗಿರಿ ಆಚಾರ್ಯ ಇವರ ಸಲಹೆ ಮೇರೆಗೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ಸಭಾ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ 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 ನಾಗಭೂಷಣ ಮಹಾಸ್ವಾಮಿಗಳು, ಹೊಳೆಮಠ ಬನವಾಸಿ, ಅಧ್ಯಕ್ಷತೆ ಶ್ರೀ ಗೋಪಾಲ ಬಿ ಆಚಾರ್ಯ, ಅಧ್ಯಕ್ಷರು ಶ್ರೀ ವಿಶ್ವಕರ್ಮ ಸಮಾಜ ಉತ್ತರ ಕನ್ನಡ, ದಾನಿಗಳಾದ ಶ್ರೀ ವಿಜಯ ಪದ್ಮನಾಭ, ಸಂಸ್ಥಾಪಕ ಅಧ್ಯಕ್ಷರು, ಸಂಸ್ಥೆ ಬೆಂಗಳೂರು, ಮುಖ್ಯ ಅತಿಥಿಗಳು ಶ್ರೀ ಡಿಪಿ ಶ್ರೀಧರ್, ಗೌರವಾಧ್ಯಕ್ಷರು, ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ ಈಡೂರು, ಸಮಸ್ತ ವಿಶ್ವಕರ್ಮ ಸಮಾಜ ಬಂಧುಗಳು ಈಡೂರು, ಸೊರಬ, ಬನವಾಸಿ, ಶಿರಸಿ ಮತ್ತು ಈಡೂರು ದೇವಸ್ಥಾನ ಸಮಿತಿ ಸರ್ವ ಸದಸ್ಯರು ಹಾಗೂ ಈಡೂರು ಸಮಸ್ತ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಕಾರವಾರದ ರವೀಂದ್ರನಾಥ ಠಾಗೂರ್ ಕಡಲ ತೀರದಲ್ಲಿ ಮೇ 4ರಿಂದ 8ರವರೆಗೆ ನಡೆಯುವ ಕರಾವಳಿ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಚ್ಛಿಸುವ ಆಸಕ್ತ ಕಲಾವಿದರು ತಮ್ಮ ಅರ್ಜಿಯೊಂದಿಗೆ ಕಾರ್ಯಕ್ರಮ ನೀಡಿದ ದಾಖಲೆಗಳನ್ನು ಲಗತ್ತಿಸಿ ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಉತ್ತರ ಕನ್ನಡ ಜಿಲ್ಲೆ, ಕಾರವಾರ ಕಚೇರಿಗೆ ಏಪ್ರಿಲ್ 28ರೊಳಗೆ ನೀಡುವಂತೆ ತಿಳಿಸಿದೆ. ಏಪ್ರಿಲ್ 29ರಂದು ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆಯವರೆಗೆ ಆಯ್ಕೆ ಸಮಿತಿಯ ಮೂಲಕ ಸಾಮಾಜಿಕ ಅರಣ್ಯ ವಿಭಾಗದ ಸಭಾಂಗಣ, ಕೂಡಿಬಾಗ, ಕಾರವಾರ ಇಲ್ಲಿ ಶ್ರೀ ವೇದ್ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಬೆಂಗಳೂರು ಇವರು ಆಡಿಷನ್ ಮೂಲಕ ಅರ್ಹ ಕಲಾವಿದರನ್ನು ಅಂತಿಮಗೊಳಿಸಲಿದ್ದು, ಸದರಿ ಆಡಿಷನ್ನಲ್ಲಿ ಪಾಲ್ಗೊಳ್ಳದೇ ಇರುವ ಕಲಾವಿದರನ್ನು ಆನ್ಲೈನ್ ಇ ಆಡಿಷನ್ ಫಾರ್ ಕರಾವಳಿ 2025 ಮೂಲಕ ಅಂತಿಮಗೊಳಿಸಲಾಗುವುದು ಎಂದು ಕರಾವಳಿ ಉತ್ಸವದ ವೇದಿಕೆ ಮತ್ತು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರು ಹಾಗೂ ಸಹಾಯಕ ಆಯುಕ್ತರು, ಕಾರವಾರ ಉಪವಿಭಾಗ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.